ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. ಕಳೆದ ತರಗತಿಯಲ್ಲಿ ನಾವು ಸಮೂಹ ಮಾಧ್ಯಮಗಳ ಬಗ್ಗೆ ತಿಳ್ಕೊಂಡಿದ್ವಿ. ಅದರ ಅರ್ಥ, ಅನಾನುಕೂಲಗಳು, ಅನುಕೂಲಗಳ ಬಗ್ಗೆ ತಿಳ್ಕೊಂಡಿದ್ವಿ. ಅಂದರೆ ಥರ್ಡ್ unit ಮೂಲಾಧಾರಗಳು ಮುಂದುವರೆದ ಭಾಗವಾಗಿ ದೂರದರ್ಶನ ಅಂದ್ರೇನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ದೂರದರ್ಶನ ರೇಡಿಯೋಗಿಂತ ಹೆಚ್ಚು ಉತ್ತಮ ಶೈಕ್ಷಣಿಕ ಮಧ್ಯವರ್ತಿಯಾಗಿದೆ ಮತ್ತು ಹೆಚ್ಚು ಜನಪ್ರಿಯವಾಗಿದೆ, ಏಕೆಂದರೆ ಇದರಲ್ಲಿ ಶಬ್ದದ ಜೊತೆಗೆ ದೃಶ್ಯವೂ ಇರುತ್ತದೆ. ಆದ್ದರಿಂದ ದೂರದರ್ಶನ ಹೆಚ್ಚು ಆಕರ್ಷಣೀಯವಾಗಿದೆ. ಇದು ಮನರಂಜನೆಯೊಂದಿಗೆ ಮನೋಧರ್ಮ ಬದಲಾವಣೆಗೆ ಪೂರಕವಾದ ಕಲೆ, ಸಾಹಿತ್ಯ, ಸಂಗೀತ, ಸಂಸ್ಕೃತಿಗೆ ಸಂಬಂಧಿಸಿದಂತೆ ಹಲವಾರು ಮಹತ್ವದ ಸಂಗತಿಗಳನ್ನು ನೀಡುತ್ತದೆ. ನಮ್ಮ ದೇಶದಲ್ಲಿ ಅನೇಕ ದಶಕಗಳಿಂದ ಶಿಕ್ಷಣದಲ್ಲಿ ಈ ಮಾಧ್ಯಮಗಳನ್ನು ಬಳಸಲಾಗುತ್ತಿದೆ. ದೆಹಲಿ ಶಾಲೆಗಳಲ್ಲಿ ಸಾವಿರದ ಒಂಬೈನೂರ ಅರವತ್ತ ಒಂದರಲ್ಲಿ ಮೊದಲ ಬಾರಿಗೆ ಬಳಸಲಾಯಿತು. ನಂತರ ಪ್ರಮುಖ ನಗರಗಳಿಗೆ ವಿಸ್ತರಿಸಲಾಯಿತು. ಮುಂದುವರೆದ ಭಾರತವು ಶಿಕ್ಷಣ ಪ್ರಸಾರ ಮತ್ತು ಗುಣಮಟ್ಟ ವರ್ಧನೆಗೆ ತನ್ನದೇ ಆದ ಉಪಗ್ರಹದ ಮುಖಾಂತರ ಹಮ್ ಕೀಯನ್ನು ಹೊಂದಿದೆ, ಅಂದರೆ ಇವೆಲ್ಲ ಕೀಪ್ಯಾಡ್ಸ್ಗಳು. ಈ ಮೂಲಕ ಮನೆ ಮನೆಗೂ ಶಿಕ್ಷಣವನ್ನು ಕೊಡಲಾಗಿದೆ. ಇದರಲ್ಲಿ ವಾರ್ತೆಗಳನ್ನು ಪ್ರಸಾರ ಮಾಡುವುದರಿಂದ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ವಿಷಯಗಳನ್ನು ತಿಳಿದುಕೊಳ್ಳಬಹುದು. ಹೀಗೆ ದೂರದರ್ಶನಗಳು ಸಹ ಶಿಕ್ಷಣದ ಮಧ್ಯವರ್ತಿಗಳಾಗಿವೆ. ಇದರ ಅನುಕೂಲಗಳನ್ನ ನೋಡೋದಾದರೆ, ಏಕಕಾಲಕ್ಕೆ ಹಲವಾರು ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಕಾರ್ಯಕ್ರಮಗಳ ಬಗ್ಗೆ ಲಭ್ಯವಾಗುತ್ತದೆ. ಕಲಿಯುವವರ ಆಸಕ್ತಿ ಕೆರಳಿಸಿ ಮಾನಸಿಕ ಚಟುವಟಿಕೆಯನ್ನು ಪ್ರಚೋದಿಸುತ್ತದೆ. ಶಿಕ್ಷಕನ ಜ್ಞಾನ ಬೆಳವಣಿಗೆಗೆ ಸಹಾಯವಾಗುತ್ತದೆ. ಮೂರ್ತ ಸಂಬಂಧ ಮತ್ತು ಕಲ್ಪನೆಗಳನ್ನು ಅರಿಯಲು ಸಹಾಯಕವಾಗುತ್ತದೆ. ಕಲಿಕೆಗೆ ನೈಜತೆಯ ಸ್ವರೂಪವನ್ನು ಸಹ ಕಲಿಸುತ್ತದೆ. ಶಿಕ್ಷಕನಿಗೆ ತನ್ನ ವೃತ್ತಿ ಕೌಶಲ್ಯ, ಕಲೆ ಮತ್ತು ಸಾಮರ್ಥ್ಯಗಳನ್ನು ಬೆಳೆಸಿಕೊಳ್ಳಲು ಸಹಾಯಕವಾಗಿರುತ್ತದೆ. ವಿದ್ಯಾರ್ಥಿ ಮತ್ತು ಶಿಕ್ಷಕರಿಗೂ ಶ್ರಮ ಮತ್ತು ಸಮುದಾಯದ ಮಿತವ್ಯಯ ಸಾಧ್ಯವಾಗುತ್ತದೆ. ಇದರ ಅನಾನುಕೂಲಗಳು ಏನು ಅಂದರೆ, ದೂರದರ್ಶನ ಏಕಮುಖ ಮಾಧ್ಯಮ, ಪರಸ್ಪರ ಅನ್ಯೋನ್ಯ ಕ್ರಿಯೆಗೆ ಅವಕಾಶ ಕಡಿಮೆ, ದೈಹಿಕ ಆರೋಗ್ಯ ಮತ್ತು ವಿಶೇಷವಾಗಿ ಕಣ್ಣಿನ ಮೇಲೆ ದುಷ್ಪರಿಣಾಮವನ್ನು ಉಂಟು ಮಾಡಬಹುದು. ಶೈಕ್ಷಣಿಕ ಕಾರ್ಯಕ್ರಮಗಳು ಎಲ್ಲ ಕಾಲಕ್ಕೂ ಎಲ್ಲರಿಗೂ ರುಚಿಸುವುದಿಲ್ಲ. ಇವುಗಳನ್ನು ತಯಾರಿಸುವಾಗ ವೈಯಕ್ತಿಕವಾಗಿ ಗಮನ ಹರಿಸಲು ಸಾಧ್ಯವಿಲ್ಲ. ಕಾರ್ಯಕ್ರಮದ ಗುಣಮಟ್ಟ ಕಾಪಾಡುವುದು ಮತ್ತು ಮೌಲ್ಯಮಾಪನ ಕಷ್ಟ. ಅದು ದೂರದರ್ಶನ ಆಯಿತು, ಅಂದರೆ ಟೆಲಿವಿಷನ್ನು, ಟಿ ವಿ. ಈಗ ರೇಡಿಯೋ ರೇಡಿಯೋ ಬಗ್ಗೆ ತಿಳ್ಕೊಳ್ಳೋಣ. ರೇಡಿಯೋ ನೈತಿಕ ಮತ್ತು ಸಾಮಾಜಿಕ ಮೌಲ್ಯಗಳನ್ನು ಹೊಂದಿರುವ ಒಂದು ಮುಖ್ಯವಾದ ಸಮಾಚಾರ ಸಾಧನವಾಗಿದೆ. ರೇಡಿಯೋ ಇಂದಿಗೂ ದೇಶದ ಎಪ್ಪತ್ತು ಪರ್ಸೆಂಟ್ರಷ್ಟು ಜನ ಆಕಾಶವಾಣಿಯನ್ನು ಆಲಿಸುತ್ತಾರೆ. ಅದರ ಮೂಲಕವೇ ಪ್ರಪಂಚದ ವಿಷಯಗಳನ್ನು ತಿಳಿಯುತ್ತಾರೆ. ನಾಟಕ, ಕತೆ, ಚರ್ಚೆ, ರೂಪಕಗಳು, ಹಾಡು ಮತ್ತು ಸಂಗೀತ ಮುಂತಾದ ಕಾರ್ಯಕ್ರಮಗಳಿಗಾಗಿ ಇಂದಿನ ಗ್ರಾಮೀಣ ಭಾರತದ ಬಹುಪಾಲು ಜನ ಆಕಾಶವಾಣಿಯನ್ನು ಅವಲಂಬಿಸಿದ್ದಾರೆ. ವಾರ್ತಾ ವಿಭಾಗವಂತೂ ಆಕಾಶವಾಣಿಯಲ್ಲಿ ಮಹತ್ವದ ಪಾತ್ರವನ್ನು ಹೊಂದಿದೆ. ಶ್ರವಣ ಮಾಧ್ಯಮಗಳಲ್ಲಿ ಜನಪ್ರಿಯವಾದ ಪ್ರಮುಖವಾದ ಮಾಧ್ಯಮ ರೇಡಿಯೋವನ್ನು ಮಾರ್ಕೋನಿ ಕಂಡುಹಿಡಿದನು. ಸುಮಾರು ಐವತ್ತು ವರ್ಷಗಳಿಂದ ಬಾನುಲಿಯನ್ನು ಶೈಕ್ಷಣಿಕ ಉದ್ದೇಶಗಳಿಗಾಗಿ ಬಳಸಲಾಗುತ್ತಿದೆ. ಈ ಕಾರ್ಯಕ್ರಮಗಳು ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಬೋಧನೆಗೆ ಸಂಬಂಧಿಸಿವೆ. ವಿಶ್ವವಿದ್ಯಾಲಯಗಳ ಅಂಚೆ ಮತ್ತು ಥೆರಪಿನ ಶಿಕ್ಷಣದ ಪಾಠಗಳು ಹಾಗೂ ಅಕಾಡೆಮಿಗಳಿಗೆ ಸ್ವತಂತ್ರವಾಗಿ ಸಿದ್ಧಪಡಿಸಿದ ಕಾರ್ಯಕ್ರಮಗಳನ್ನು ಸಹ ಬಿತ್ತರಗೊಳ್ಳುತ್ತವೆ. ರೇಡಿಯೋ ಒಂದು ಶಿಕ್ಷಣದ ಅಥವಾ ಬೋಧನೆಯ ಉಪಕರಣ ಎಂದು ಪರಿಗಣಿಸಲಾಗಿದೆ. ರೇಡಿಯೋದ ಶೈಕ್ಷಣಿಕ ಮೌಲ್ಯಗಳು: ತರಗತಿ ಬೋಧನೆಗೆ ಪೂರಕ ಸಾಮಗ್ರಿ ಒದಗಿಸುತ್ತದೆ. ಶಾಲೆ ಮತ್ತು ಸುತ್ತಲಿನ ಪ್ರಪಂಚದೊಂದಿಗೆ ಸಂಬಂಧ ಏರ್ಪಡಿಸುತ್ತದೆ. ಇತ್ತೀಚಿನ ಪರಿಪೂರ್ಣ ಮಾಹಿತಿ ಒದಗಿಸುತ್ತದೆ. ಶಾಲಾ ಪಠ್ಯಕ್ರಮಗಳನ್ನು ಶ್ರೀಮಂತಗೊಳಿಸುವುದು, ವಿಮರ್ಶಾತ್ಮಕ ಚಿಂತನೆ ಅಭಿವೃದ್ಧಿಪಡಿಸುವುದು, ವಿಶ್ರಾಂತಿ ಸಮಯದ ಆಸಕ್ತಿಗಳು ಮತ್ತು ಮೆಚ್ಚುಗೆಯನ್ನು ಬೆಳೆಸುವುದು, ವಿದ್ಯಾರ್ಥಿಗಳ ಪಾಲ್ಗೊಳ್ಳುವಿಕೆಗೆ ಅವಕಾಶವನ್ನು ಒದಗಿಸುವುದು. ಇದರ ಅನಾನುಕೂಲಗಳು: ಸುಲಭವಾಗಿ ಕೊಳ್ಳಬಹುದಾದ ಮತ್ತು ಉಪಯೋಗಿಸಬಹುದಾದ ಸಾಧನವಾಗಿದೆ. ಕಲಿಯುವುದರಲ್ಲಿ ಆಲೋಚನಾ ಶಕ್ತಿಯನ್ನು, ಕಲ್ಪನೆಯನ್ನು ಬೆಳೆಸುತ್ತದೆ. ದೂರದರ್ಶನಕ್ಕೆ ಹೋಲಿಸಿದರೆ ಇದರಲ್ಲಿ ಕಾರ್ಯಕ್ರಮಗಳ ನಿರ್ಮಾಣ ಸುಲಭ ಸಾಧ್ಯ. ಕಣ್ಣಿನ ದೋಷವುಳ್ಳವರಿಗೆ ಇದು ಅತ್ಯಂತ ಉಪಯುಕ್ತ. ವಿಶಿಷ್ಟ ಧ್ವನಿ ಮತ್ತು ಸಂಗೀತದ ಸಂಯೋಜಿತವಾದ ಕಾರ್ಯಕ್ರಮಗಳು ಕಲಿಕೆಗೆ ಉತ್ತಮ ಪ್ರೇರಣೆಯನ್ನು ನೀಡುತ್ತವೆ. ಏಕಕಾಲದಲ್ಲಿ ಲಕ್ಷಾಂತರ ಜನರನ್ನು ಈ ಕಾರ್ಯಕ್ರಮವು ತಲುಪುತ್ತದೆ. ನಮ್ಮ ದೇಶದ ಉಜ್ವಲ ಇತಿಹಾಸವನ್ನು ಮಕ್ಕಳ ಮನಮುಟ್ಟುವಂತೆ ಪ್ರಸ್ತುತಪಡಿಸಬಹುದು. ಅಷ್ಟೇನೂ ದುಬಾರಿಯಲ್ಲದ ಈ ಮಾಧ್ಯಮ ತರಗತಿಯ ಬೋಧನೆಗೆ ವೈವಿಧ್ಯತೆಯನ್ನು ಒದಗಿಸುತ್ತದೆ. ರೇಡಿಯೋ ಸಾಗಾಣಿಕೆ ಸುಲಭ ಹಾಗೂ ಯಾವುದೇ ಸ್ಥಳ, ಅಗತ್ಯ ಸನ್ನಿವೇಶದಲ್ಲಿ ಇದರ ಉಪಯೋಗ ಪಡೆಯಬಹುದು. ಅನಾನುಕೂಲಗಳು: ಮೊದಲು ಕೇಳಿದ್ದು ಅನುಕೂಲ, ಈಗ ಅನಾನುಕೂಲ. ರೇಡಿಯೋ ಏಕಮುಖ ಮಾಧ್ಯಮವಾಗಿದ್ದು ಸಂದೇಹ ನಿವಾರಣೆ, ಮುಖಾಮುಖಿ ಚರ್ಚೆಯಾಗಲಿ ಸಾಧ್ಯವಿಲ್ಲ. ಶಾಲಾ ವೇಳಾಪಟ್ಟಿಗೆ ಅಥವಾ ಅಗತ್ಯಕ್ಕೆ ರೇಡಿಯೋ ಕಾರ್ಯಕ್ರಮಗಳನ್ನು ಹೊಂದಬಹುದು. ವಿಡಿಯೋ, ಗಣಕಯಂತ್ರ, ದೂರದರ್ಶನ ತಂತ್ರಜ್ಞಾನಗಳ ಮುಂದೆ ರೇಡಿಯೋ ತನ್ನ ಜನಪ್ರಿಯತೆಯನ್ನು ಕಳೆದುಕೊಳ್ಳುತ್ತಿದೆ. ದೃಶ್ಯ ಮಾಧ್ಯಮದಿಂದ ಬಳಕೆ ಅವಶ್ಯವಿಲ್ಲದಲ್ಲಿ ಕೇವಲ ರೇಡಿಯೋ ಪರಿಣಾಮಕಾರಿಯಾಗಿರದಿರಬಹುದು. ಸಾಮಾನ್ಯವಾಗಿ ವಿದ್ಯಾರ್ಥಿಗಳು ದೀರ್ಘಕಾಲ ಒಂದೇ ಸಮನೆ ರೇಡಿಯೋ ಕಾರ್ಯಕ್ರಮವನ್ನು ಕೇಳುವ ತಾಳ್ಮೆಯನ್ನು ಹೊಂದಿರುವುದಿಲ್ಲ. ದೃಶ್ಯ ಶ್ರವಣ ಮಾಧ್ಯಮದ ಉಪಯೋಗ ಹೆಚ್ಚುತ್ತಿದ್ದರೂ ರೇಡಿಯೋ ತನ್ನದೇ ಆದ ಮಹತ್ವದ ಸ್ಥಾನವನ್ನು ಪಡೆದಿದೆ. ಹಾಗೆ ಚಲನಚಿತ್ರ. ಚಲನಚಿತ್ರ ದೃಕ್ ಮತ್ತು ಶ್ರವಣ ಎರಡನ್ನೂ ಒಳಗೊಂಡ ಅತ್ಯಂತ ಪ್ರಭಾವಿ ಮತ್ತು ಪರಿಣಾಮಕಾರಿ ಸಾಧನವಾಗಿದೆ. ವಿದ್ಯಾರ್ಥಿಗಳ ಭಾವನೆ, ಅಂತಃಕರಣವನ್ನು ಸ್ಪರ್ಶಿಸಿ ಕುತೂಹಲ ಮತ್ತು ಆಸಕ್ತಿಯನ್ನು ಬೆಳೆಸುವಂಥದ್ದಾಗಿದೆ. ಇದು ಒಂದು ರೀತಿಯಲ್ಲಿ ಸರ್ಕಾರಕ್ಕೆ ಆದಾಯವನ್ನು ತರುವಂಥದ್ದಾಗಿದೆ. ಇದು ಯಾವುದೇ ವಯಸ್ಕರಿಗೆ ಸೀಮಿತವಾಗಿರದೆ ಮಕ್ಕಳಿಂದ ದೊಡ್ಡವರವರೆಗೂ ಇದರ ಸವಿಯನ್ನು ಸವಿದು ಜ್ಞಾನವನ್ನು ಪಡೆಯುವಂತಹ ಬೃಹತ್ ಸಂಸ್ಥೆಯಾಗಿದೆ. ಇಲ್ಲಿಯೂ ಶಿಕ್ಷಣವು ಪರೋಕ್ಷವಾಗಿ ಅಥವಾ ಅನೌಪಚಾರಿಕವಾಗಿಯೇ ನಡೆಯುತ್ತದೆ. ಚಲನಚಿತ್ರವು ಮೊದಮೊದಲು ಮನರಂಜನೆಯ ಸಾಧನವಾಗಿ ಉಪಯೋಗಕ್ಕೆ ಬಂದಿತ್ತು. ಸರ್ಕಾರಿ ಮತ್ತು ಖಾಸಗಿ ಸಂಸ್ಥೆಗಳು ತಯಾರು ಮಾಡುವ ಶೈಕ್ಷಣಿಕ ಮತ್ತು ಬೋಧನೆಗೆ ಸಹಾಯ ಮಾಡುವ ಚಲನಚಿತ್ರಗಳೂ ಇವೆ. ಇವುಗಳ ಏಕೈಕ ಗುರಿ ಶಿಕ್ಷಣದ ವಿಷಯಗಳನ್ನು ತಿಳಿಸುವುದು. ವ್ಯಂಗ್ಯಚಿತ್ರಗಳು ಮುಗ್ಧ ಮುಗ್ಧದಲ್ಲಿ ಆನಂದವನ್ನುಂಟು ಮಾಡುವುದಷ್ಟೇ ಅಲ್ಲದೆ ಶೈಕ್ಷಣಿಕವಾಗಿಯೂ ಇರುತ್ತದೆ. ಶಿಕ್ಷಣ ಇಲಾಖೆಯು ತಮ್ಮ ರಾಜ್ಯದ ಅವಶ್ಯಕತೆಗಳಿಗೆ ಅನುಗುಣವಾಗಿ ಚಿತ್ರ ತಯಾರು ಮಾಡುತ್ತದೆ. ಅನುಕೂಲಗಳು: ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರೇಕ್ಷಕರು ಒಂದೇ ಬಾರಿಗೆ ವೀಕ್ಷಿಸಬಹುದು. ವಿದ್ಯಾರ್ಥಿಗಳಲ್ಲಿ ಐತಿಹಾಸಿಕ ಕಲ್ಪನೆ ಮಾಡಿ ಸಂಶೋಧನಾ ಕಾರ್ಯದಲ್ಲಿ ತೊಡಗಿಸಿಕೊಳ್ಳಬಹುದಾಗಿದೆ. ಭಾಷಾ ಕ್ಲಿಷ್ಟತೆಯನ್ನು ಹೋಗಲಾಡಿಸುತ್ತದೆ. ವಿದ್ಯಾರ್ಥಿಗಳು ಅಮೂರ್ತ ವಿಷಯಗಳನ್ನು ಗ್ರಹಿಸಲು ನೆರವಾಗುತ್ತದೆ. ವಿದ್ಯಾರ್ಥಿಗಳಲ್ಲಿ ಹೆಚ್ಚಿನ ಆಸಕ್ತಿಯನ್ನು ವಿಷಯದಲ್ಲಿ ಮೂಡಿಸುತ್ತದೆ. ವಿದ್ಯಾರ್ಥಿಯ ಕಣ್ಣಿನಿಂದ ಕೆಲವೊಮ್ಮೆ ನೋಡಲಾಗದಂತಹ ವಸ್ತುವನ್ನು ತೋರಿಸುತ್ತದೆ. ವಿದ್ಯಾರ್ಥಿಗಳ ಜ್ಞಾನ, ತಿಳುವಳಿಕೆ ಮತ್ತು ಆಸಕ್ತಿಯನ್ನು ಪರಿಣಾಮಕಾರಿಯಾಗಿ ವೃದ್ಧಿಗೊಳಿಸುತ್ತದೆ. ಇದರ ಅನಾನುಕೂಲಗಳು: ಚಲನಚಿತ್ರವು ಚಲನಚಿತ್ರವು ಮಾಧ್ಯಮವು ಮಾಧ್ಯಮವು ಆರ್ಥಿಕವಾಗಿ ತುಂಬ ವೆಚ್ಚದಾಯಕವಾಗಿದೆ. ಚಲನಚಿತ್ರದ ಬಳಕೆಯ ಬಗ್ಗೆ ಪರಿಪೂರ್ಣ ಜ್ಞಾನ ಹೊಂದಿದ ಶಿಕ್ಷಕರ ಕೊರತೆ ಇದೆ. ಐತಿಹಾಸಿಕ ಚಿತ್ರಗಳ ತಯಾರಿಕೆಯಲ್ಲಿ ಸರ್ಕಾರ ಮತ್ತು ಸಮಾಜದ ಜನತೆಯ ನಿರ್ಲಕ್ಷ್ಯ. ಚಲನಚಿತ್ರ ಪ್ರದರ್ಶನಕ್ಕೆ ಶಿಕ್ಷಕರಲ್ಲಿ ತಾಂತ್ರಿಕ ಜ್ಞಾನದ ಕೊರತೆ. ವೇಳಾಪಟ್ಟಿಯಂತೆ ತರಗತಿಯನ್ನು ಮುನ್ನಡೆಸುವಲ್ಲಿ ತೊಂದರೆ. ಬಹುತೇಕ ಸಂದರ್ಭಗಳಲ್ಲಿ ಮನರಂಜನಾ ಸಾಧನವಾಗಿ ಬಳಸಲಾಗುವುದು. ಇವತ್ತಿಗೆ ಇಷ್ಟು ಸಾಕು. ಮುಂದಿನ ತರಗತಿಯಲ್ಲಿ ಗಣಕಯಂತ್ರದ ಬಗ್ಗೆ ತಿಳ್ಕೊಳ್ಳೋಣ. Thank you, thank you very much.